ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ನಮ್ಮದು ವಿಡಿಯೋ ಬಂದು ಅಗಡಿ ತೋಟದ್ದು. ನಾವೆಲ್ಲರೂ ಫ್ಯಾಮಿಲಿ ಮೆಂಬರ್ಸ್ ಅಗಡಿ ತೋಟಕ್ಕೆ ಹೋಗಿದ್ವಿ. ಫಸ್ಟು ನಮ್ಮನ್ನು ಆರತಿ ಮಾಡಿ ಒಳಗೆ ಕರ್ಕೊಂಡ್ರು ಎಂಟ್ರೆನ್ಸು. ಅದಾದಮೇಲೆ ನಮಗೆ ಇದು ಚಿಕ್ಕಿ ಕೊಟ್ಟರು ಬೆಲ್ಲದ್ದು, ತುಂಬ ಚೆನ್ನಾಗಿತ್ತು. ಆಮೇಲೆ ನೀವು ಫೋಟೋಸ್ ಎಲ್ಲ ತಕ್ಕೋಬೋದು. ನಮಗೆ ಫಸ್ಟಿಗೆ ಎಂಟ್ರೆನ್ಸ್ ಬ್ಯಾಂಡ್ ಕೊಟ್ಟಿರ್ತಾರೆ. ಸೊ ಆ ಬ್ಯಾಂಡ್ ಇದ್ದರೆ ಮಾತ್ರ ನಿಮ್ಮನ್ನು ಒಳಗಡೆ ಬಿಡ್ತಾರೆ. ಅಂದರೆ ಅದು ರಿಸರ್ವೇಷನ್ ಆಗಿದೆ, ಬುಕ್ಕಿಂಗ್ ಆಗಿದೆ ಅಂತ ಅರ್ಥ ಅವ್ರ ಪ್ರಕಾರ. ಅದಾದಮೇಲೆ ಕೊಕೊಮ್ ಜ್ಯೂಸ್ ಕೊಟ್ಟರು, ಅದು ಕೂಡ ತುಂಬ ಚೆನ್ನಾಗಿತ್ತು. ಫಸ್ಟು ಜ್ಯೂಸ್ ಕುಡಿದು ಚಿಕ್ಕಿ ತಿಂದು ಒಳಗೆ ಹಂಗೆ ಹೋಗ್ತಾ ಇದ್ದರೆ ನಿಮಗೆ ಕಲ್ಲಂಗಡಿ ಹಣ್ಣು ಕೊಡ್ತಾರೆ, ಸ್ಟಾರ್ಟಿಂಗ್ ವಾಟರ್ ಮಿಲನ್ನು. ಅದನ್ನು ತಿಂದು ಮತ್ತೆ ನೆಕ್ಸ್ಟ್ ಲೈನ್ ಹೋಗೋಷ್ಟ್ಲಿಗೆ ನಿಮಗೆ ಸ್ಟಾರ್ಟ್ ಆಗುತ್ತೆ ನಿಮ್ಮದು ತೋಟದ್ದೆಲ್ಲ ಎಂಟ್ರೆನ್ಸು. ಅಂದರೆ ಅದರಲ್ಲಿ ಏನೇನು ಇದ್ದಾವೆ ಅಂಥೇಳಿ. ನಮಗೆ ಫಸ್ಟು ಕಬ್ಬಿನ ಹಾಲಿಂದು ಸಿಕ್ಕಿತ್ತು. ಕಬ್ಬಿನ ಹಾಲು ನಾವೇ ಮಾಡೋದು ಇದೆ ಮತ್ತು ಮಷಿನಿಂದು ಇದೆ. ಸೊ ನಾವು ನಾವೇ ಟ್ರೈ ಮಾಡೋಣ ಅಂಥೇಳಿ ಮಷಿನಿಂದ ಬೇಡ ಅಂಥೇಳಿ ನಾವೇ ಇದನ್ನು ಮಾಡಿದ್ವಿ. ಗಾಣ ಇದು ಮಾಡ್ತಾರಲ್ವ ಆ ಥರ ನಾವು ತಿರುವಿದ್ವಿ. ಆ ಫುಲ್ಲು ಸ್ವೀಟ್ ಅಂದರೆ ಸ್ವೀಟ್ ಇತ್ತು, ಬೆಲ್ಲದ ಥರ ಇತ್ತು ಸೇಮ್ ಕಬ್ಬಿನ ಹಾಲು. ತುಂಬ ಭಾಳ ಸ್ವೀಟ್ ಇತ್ತು, ಚೆನ್ನಾಗಿತ್ತು. ಅದಾದಮೇಲೆ ನೆಕ್ಸ್ಟ್ ಗೇಮ್ಸ್ ಇದ್ದಾವೆ. ಕಬ್ಬಿನ ಹಾಲು ಕುಡಿದು ಹೊರಗೆ ಬಂದಮೇಲೆ ನಿಮಗಿದೆ ಈಗ ನಾನು ಆಡ್ತಿದ್ದೀನಲ್ಲ ಆ ಥರ ಗೇಮ್ಸ್ ಇದ್ದಾವೆ. ಅದಾದಮೇಲೆ ನಾವು ಒಂದೆರಡು ಫೋಟೋಸ್ ತಕ್ಕೊಂಡ್ವಿ. ಆಮೇಲೆ ಇಲ್ಲಿ ನೆಕ್ಸ್ಟ್ ಗೇಮ್ ಬಂದು ಇದು ಚಿಕ್ಕ ವಯಸ್ಸಲ್ಲಿ ನಾವು ಆಡ್ತಾಯಿದ್ವಿ ಸ್ಕೂಲ್ ಟೈಮಲ್ಲಿ. ಇದು ಸೇಮ್ ಹಂಗೆ ನೆನಪಾಯ್ತು ಇವಾಗ. ನಮ್ಮ ಸಿಸ್ಟರ್ಸ್ ಆಡ್ತಿದ್ದಾರೆ, ನಾನು ಕೂಡ ಆಡಿದ್ದೀನಿ. ಇದು ಬೆಲ್ಲದ್ದು ಅಂದರೆ ಕಬ್ಬಿನ ಹಾಲಿಂದಿದು ಫೋಟೋ. ನೆಕ್ಸ್ಟ್ ಅಲ್ಲೇ ಒಂದು ಮನೆ ಥರ ಇತ್ತು, ಅಲ್ಲಿ ಫೋಟೋಸ್ ಎಲ್ಲ ತಕ್ಕೊಂಡ್ವಿ ಫ್ಯಾಮಿಲಿ ಮೆಂಬರ್ಸು. ಅದಾದಮೇಲೆ ಮತ್ತೆ ನಿಮಗೆ ದೋಸೆ ದೋಸೆ ಬೇಕಂದರೆ ತಿನ್ಬೋದು. ಅದಾದ ತಕ್ಷಣ ಮತ್ತೆ ನಮಗೆ ಸೋಡಾ ಇತ್ತು, ಸೋಡಾ ನಾವಂತೂ ಮಿಸ್ ಮಾಡಲಿಲ್ಲ, ಕುಡಿದ್ವಿ. ಅದಾದಮೇಲೆ ನಿಮಗೆ ಕುದುರೆ ಮತ್ತು ಟಾಂಗ ಎರಡು ಇತ್ತು. ನಾವು ಕುದುರೆ ನೋಡೋಣ ಅಂತೇಳಿ ಕುತ್ಕೊಂಡೆ. ನನಗೆ ಹತ್ತಬೇಕಾದ್ರೆ ಜೋಶಿತ್ತು, ಆಮೇಲೆ ಫುಲ್ ಭಯ ಆಗುತ್ತೆ, ಒಂದೇ ಸಲ ಜಂಪ್ ಮಾಡಿಬಿಡುತ್ತೆ ಅದು ಒಂದೇ ಸಲ ಕುದುರೆ. ಅದಾದಮೇಲೆ ಎತ್ತಿನ ಬಂಡೀಲಿ ಕುತ್ಕೊಂಡಿದ್ವಿ. ಎತ್ತಿನ ಬಂಡೀಲಿ ಕುತ್ಕೊಂಡು ಅದು ಒಂದು ರೌಂಡ್ ಎಲ್ಲ ಹಾಕ್ಕೊಂಬಂದಮೇಲೆ ಮತ್ತೆ ಟಾಂಗ ಕುತ್ಕೊಳ್ಳೋಣ ಅಂಥೇಳಿ ಟಾಂಗದು ಕೂಡ ಕುತ್ಕೊಂಡ್ವಿ. ಟಾಂಗಾವಾಲ ಅದರಲ್ಲಿ ಹೋದ್ವಿ. ಆಮೇಲೆ ಜೋಕಾಲಿ ಇತ್ತು, ಅದರಲ್ಲಿ ನಮ್ಮ ಪಾಪು ಇದ್ದಾನಲ್ಲ ನಮ್ಮ ಗುಂಡ, ಅದ್ರಿತ್ ಅಂತ ಅವನ ಹೆಸರು, ಅವನ ಜೊತೆ ಸ್ವಲ್ಪ ಹೊತ್ತು ನಾನು ಅವನು ಆಟ ಆಡಿ ಅದಾದ ಮೇಲೆ ನಾವು ಟಾಂಗ ಹತ್ತೋಣ ಅಂಥೇಳಿ ಟಾಂಗ ಹತ್ತಿದ್ವಿ. ಫಸ್ಟು ನಮ್ಮ ಅತ್ತೆ, ಇನ್ನೊಬ್ಬ ಅತ್ತೆ, ಆಮೇಲೆ ಹುಡುಗರೆಲ್ಲ ಹತ್ತಿದ್ರು, ಅವ್ರಿಗೊಂದಾಯಿತು. ನಾವು ಇನ್ನೂ ತ್ರೀ ಮೆಂಬರ್ಸ್ ಉಳಿದಿದ್ವಿ, ನಾವು ಇನ್ನೊಂದ್ರಲ್ಲಿ ಹೋದ್ವಿ. ಅದು ಆದ ತಕ್ಷಣವೇ ನಮಗೆ ಊಟ ರೆಡಿ ಇತ್ತು. ಊಟದಲ್ಲಿ ಫುಲ್ ಐಟಮ್ಸ್ ಇತ್ತು. ಏನಂದರೆ ಪ ಉತ್ತರ ಕರ್ನಾಟಕ ಸೈಡ್ ಸೈಡ್ ಅಂದರೆ ಚಟ್ನಿ ಪುಡಿ, ಮೊಸರು, ಪಲ್ಯ, ಸಜ್ಜೆ ಬಕ್ರಿ, ಆಮೇಲೆ ಇನ್ನೊಂದು ರೊಟ್ಟಿ, ಆಮೇಲೆ ಬದ್ನಿಕಾಯಿ ಪಲ್ಯ, ಆಮೇಲೆ ಸ್ವೀಟು, ಆಮೇಲೆ ಹೋಳಿಗೆ ಎಲ್ಲ ಇತ್ತು. ಇದಾದ ತಕ್ಷಣ ನಿಮಗೆ ಡ್ಯಾನ್ಸ್ ಅಂದರೆ ಎಲ್ಲರಿಗೂ ಹೆಣ್ಮಕ್ಳಿಗೆ ಸೇರಿಸಿ ಅವರು ಒಂದು ಡ್ಯಾನ್ಸ್ ಅವ್ರು ಮಾಡ್ತಾರೆ, ಅದನ್ನು ನೋಡಿ ನಾವು ಮಾಡೋದು, ಅದು ತುಂಬ ಚೆನ್ನಾಗಿತ್ತು. ಆಮೇಲೆ ಹಗ್ಗ ಜಗ್ಗಾಟ ಇತ್ತು, ಆಮೇಲೆ ಕೋಲಾಟ ಇತ್ತು. ನಾನು ಜಾಸ್ತಿ ವೀಡಿಯೋಸ್ ಮಾಡ್ಕೊಂಡಿಲ್ಲ, ಇದೇ ಒಂದು ವೀಡಿಯೋಸ್ ಮಾಡ್ಕೊಂಡು. ಇವ್ನು ನೋಡಿರಿ ನಮ್ಮ ಗುಂಡ, ಅಲ್ಲಿ ಹುಡುಗರಿಗೆ ಒಂದು ಡ್ಯಾನ್ಸ್ ಇತ್ತು. ಸೊ ಇವನು ಕುಣಿತಾ ಇದ್ದಾನೆ ಆ ಹುಡುಗರ ಜೊತೆ ಸೇರಿ.
ಆಮೇಲೆ ರೇನ್ ಡ್ಯಾನ್ಸ್ ಇದೆ. ಅದು ರೇನ್ ಡ್ಯಾನ್ಸು ನಾವು ಫುಲ್ ಮಸ್ತ್ ಮಜಾ ಮಾಡಿದ್ವಿ. ಅದಾದಮೇಲೆ ಮತ್ತೆ ನಿಮಗೆ ಟೀ ಮತ್ತು ಸ್ನ್ಯಾಕ್ಸ್ ಕೊಡ್ತಾರೆ. ಅದೆಲ್ಲ ತಿಂದು ನೀವು ಸಾಯಂಕಾಲ ಮನೆಗೆ ಹೋಗೋದು. ಆಮೇಲೆ ಇನ್ನೊಂದಿತ್ತು, ಬೋಟಿಂಗು ಇತ್ತು. ಅದು ನಾವೇ ತುಳಿಬೇಕಂತ, ಬಟ್ ನಾವು ಹೋಗಿಲ್ಲ. ಅಲ್ಲೇ ಹೋದ್ವಿ, ಬಟ್ ನಾವು ಆಡೋಕ್ಕಾಗಲಿಲ್ಲ ಅದನ್ನು. ಲಾಸ್ಟ್ ಎಂಡಲ್ಲಿ ನಾವು ರೇನ್ ಡ್ಯಾನ್ಸ್ ಇಟ್ಕೊಂಡಿದ್ವಿ. ಅದಾದಮೇಲೆ ಮತ್ತೆ ಚಿಗಳಿ ಕೊಡ್ತಾರೆ, ಅಂದರೆ ಹುಣ್ಸೆಹಣ್ಣು ಕೊಟ್ಟಿರ್ತಾರಲ್ವ, ಚಿಗಳಿ ಕೊಡ್ತಾರೆ. ಮತ್ತು ರಾಗಿ ಗಂಜಿ ಇರುತ್ತೆ, ಟೀ ಇರುತ್ತೆ, ಸ್ನ್ಯಾಕ್ಸ್ ಇರುತ್ತೆ. ನೀವು ಏನು ಬೇಕಾದ್ ತಿಂದು ಲಾಸ್ಟಿಗೆ ಪ್ಯಾಕ್ ಮಾಡ್ಕೊಂಡು ಮನೆಗೆ ಹೋಗೋದು. Seven hundred rupees entry fees per person ಇರುತ್ತೆ. ತುಂಬ ಅಂದರೆ ವರ್ತ್ it ಅನಿಸುತ್ತೆ. ಒಂದ್ಸಲ ಹೋಗಿ ಬನ್ನಿ, ತುಂಬ ಚೆನ್ನಾಗಿದೆ. Thank you, bye.